ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ನ್ಯಾಯಮೂರ್ತಿ ವರ್ಮಾ ಅವ್ರ ಮನೆಯಲ್ಲಿ ನಿಜವಾಗಿನ ನಗದು ಪತ್ತೆ ಆಗಿದ್ರೆ ಪುರಾವೆಯಾಗಿ ಸುಟ್ಟು ನೋಟುಗಳನ್ನ ತೋರಿಸಬೇಕಾಗಿತ್ತಲ್ವಾ? ನೋಟಿನ ಸಂಖ್ಯೆಗಳು ಅಥವಾ ನೋಟ್ ಸುಟ್ಟಿರುವಂತಹ ವಿಧಿವಿಜ್ಞಾನ ವಿವರಗಳನ್ನ ದೆಹಲಿ ಪೊಲೀಸರು ಅಥವಾ ಎಸ್ I T ಯಾಕೆ ಬಹಿರಂಗಪಡಿಸಿಲ್ಲ? ಪ್ರಮುಖ ಸಂಗತಿಗಳನ್ನ ಮರೆ ಮಾಡೋ ಮೂಲಕ ಇಲ್ಲಿ ಯಾರನ್ನ ರಕ್ಷಣೆ ಮಾಡಲಾಗ್ತಾ ಇದೆ? ಸೂಕ್ತ ಪ್ರಕ್ರಿಯೆಯನ್ನ ಅನುಸರಿಸದೆ ಹಾಲಿ ನ್ಯಾಯಾಧೀಶರ ಪ್ರತಿಷ್ಠೆಗೆ ಹಾನಿ ಮಾಡೋದಕ್ಕೆ ಈ ವಿವಾದವನ್ನ ಬಳಸಲಾಗ್ತಾ ಇದೆಯಾ? ಇದು ನ್ಯಾಯಾಂಗದ ಮೇಲೆ ಒತ್ತಡ ಹೇರುವ ಮತ್ತೆ ನ್ಯಾಯಾಧೀಶರ ನೇಮಕವನ್ನ ನಿಯಂತ್ರಿಸುವಂತಹ ದೊಡ್ಡ ಪ್ರಯತ್ನದ ಭಾಗ ಆಗಿರಬಹುದಾ? ನ್ಯಾಯಾಂಗಕ್ಕಾಗುವಂತಹ ಈ ದೊಡ್ಡ ಧಕ್ಕೆಯಿಂದ ಲಾಭ ಪಡೆಯೋರು ಯಾರು? ರಾಜಕೀಯ ಹಸ್ತಕ್ಷೇಪದಿಂದ ನ್ಯಾಯಾಂಗ ಸ್ವಾತಂತ್ರ್ಯ ಅಪಾಯದಲ್ಲಿದೆಯಾ? ದಿಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವ್ರ ಮನೆಯಲ್ಲಿ ನೋಟಿನ ಕಂತೆ ಸಿಕ್ಕಿದೆ ಎನ್ನಲಾದಂಥ ಪ್ರಕರಣ ಈಗ ಹೇಗೆ ಬೇರೆನೇ ತಿರುವನ್ನ ಪಡೆದುಕೊಂಡಿದೆ, ಅದರಲ್ಲಿ ಬಂದಿರುವಂತಹ ದೊಡ್ಡ ಟ್ವಿಸ್ಟ್ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.